ವೃಂದದವರು ಎಲ್ಲರೂ ನಾವು ಏಳನೇ ವೇತನದ ಆಯೋಗದ ಪ್ರಕಾರ ನಿವೃತ್ತಿ ಸೌಲಭ್ಯವನ್ನ ಕೊಡಿ ಅಂತ ಈಗ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಹಾಗೂ ತಹಸೀಲ್ದಾರ್ಗಳ ಮೂಲಕ, ಶಾಸಕರ ಮೂಲಕ, ವಿಧಾನ ಪರಿಷತ್ ಸದಸ್ಯರ ಮೂಲಕ, ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ, ಸಂಸದರ ಮೂಲಕ ನಾವು ವಿಧಾನಸೌಧದ ಮೆಟ್ಟಲನ್ನ ಹತ್ತಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವು ಈಗಾಗಲೇ ಮೂರು ನಾಲ್ಕು ಮೆಟ್ಟಲನ್ನ ಹತ್ತಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆಗಿರ್ತಕ್ಕಂಥ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟವನ್ನ ಸರಿದೂಗಿಸುವ ವಿಶ್ವಾಸವನ್ನ ಈಗಲೂ ಇರಿಸಿಕೊಂಡಿದ್ದೇವೆ. ಆದಾಗ್ಯೂ ಕೂಡ ನಮ್ಮ ಸಂಘಟನೆ ಅತ್ಯಂತ ಬೃಹದಾಕಾರವಾಗಿ ಕ್ರಾಂತಿಯ ಕಿಡಿ, ಹೋರಾಟದ ಕಿಡಿ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಮೊಳಗಿಸುತ್ತಿರುವಲ್ಲಿ ನಮ್ಮೆಲ್ಲ ನಿವೃತ್ತ ನೌಕರರು ಸಂಘಟಿತರಾಗಿರುವುದಕ್ಕೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅತ್ಯಂತ ಹರ್ಷ ವ್ಯಕ್ತಪಡಿಸುತ್ತದೆ. ಗೆದ್ದೇ ಗೆಲ್ಲುವೆವು, ನಮ್ಮ ರಕ್ಷಣೆ ನಮ್ಮ ಹೊಣೆ ಅನ್ನುವಂತಹದ್ದನ್ನ ನಾವು ತೇವಿಗೆ ಸರ್ಕಾರ ಸ್ಪಂದಿಸುತ್ತದೆ, ನಮ್ಮ ಬೇಡಿಕೆ ಈಡೇರುತ್ತದೆ, ಏಳನೇ ವೇತನ ಆಯೋಗದ ಒಂದು ಪರಿಷ್ಕರಣಾ ಆದೇಶ ಆಗುತ್ತದೆ ಅನ್ನುವ ವಿಶ್ವಾಸವನ್ನ ಇಟ್ಟುಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಷಡಕ್ಷರಿಯವರು, ರಾಜ್ಯ ಸರ್ಕಾರಿ ನಿವೃತ್ತ ಸಂಘದ ನಿವೃತ್ತ ನೌಕರರ ಸಂಘದ ಡಾಕ್ಟರ್ ಎಲ್ ಭೈರಪ್ಪನವರು ಈಗಾಗಲೇ ನಮ್ಮ ಜೊತೆಗಿದ್ದು ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಆ ಶಕ್ತಿಯನ್ನ ತುಂಬಿದ್ದಾರೆ, ಸರ್ಕಾರದ ಗಮನ ಸೆಳೆಯಲು ತುಂಬು ಭರವಸೆಯನ್ನ ಕೊಟ್ಟಿದ್ದಾರೆ. ಆದಾಗ್ಯೂ ನಾವುಗಳು ಸಂಘಟನೆ, ಹೋರಾಟ ಮತ್ತು ಯಶಸ್ಸು ಈ ತ್ರಿಸೂತ್ರ ಸಂಕಲ್ಪದಡಿಯಲ್ಲಿ ನಾವು ರಾಜ್ಯದಾದ್ಯಂತ ಈಗಾಗಲೇ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಸಭೆಗಳನ್ನ ನೆರವೇರಿಸಿದ್ದೇವೆ. ಮತ್ತೆ ಸಂಘಟನಾತ್ಮಕವಾಗಿ ವಿಭಾಗ ಮಟ್ಟದ ಮತ್ತು ಇಡೀ ರಾಜ್ಯ ಮಟ್ಟದ ಬೃಹತ್ ಸಭೆಗಳನ್ನ ಆಯೋಜಿಸುತ್ತಿರುವುದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ದರಿಂದ ಈ ಮೂಲಕ ವಿಭಾಗ ಮಟ್ಟದ ಸಭೆಗಳ ಮೊದಲ ಪ್ರಕಟಣೆ ಕರೆಯನ್ನ ಕೊಡುತ್ತಿರುವುದೇನೆಂದರೆ, ದಿನ ಸೆಪ್ಟೆಂಬರ್ ಇದೇ ಒಂಬತ್ತರಂದು ನಮ್ಮ ಮೈಸೂರಿನಲ್ಲಿ ಮೈಸೂರು ವಿಭಾಗ ಮಟ್ಟದ ಬೃಹತ್ ಸಭೆ ಮೈಸೂರಿನ ಜಿಲ್ಲಾ ನೌಕರರ ಭವನದಲ್ಲಿ ಮುಂಜಾನೆ ಹತ್ತು ಗಂಟೆಗೆ ನಡೆಯಲಿದೆ. ಮೈಸೂರು ವಿಭಾಗದವರೆಲ್ಲರೂ ಅಲ್ಲಿ ಹಾಜರಾಗಬೇಕು. ಎರಡನೆಯದಾಗಿ ಇದೇ ತಿಂಗಳು ಹನ್ನೆರಡರಂದು ಸೆಪ್ಟೆಂಬರ್ ಹನ್ನೆರಡರಂದು ಸದ್ಗುರು ಶ್ರೀ ಸಿದ್ದಾರೂಢರ ಮಠದ ಆವರಣದಲ್ಲಿರುವ ಶ್ರೀ ನಿರಂಜನ ಸಭಾಭವನದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಒಂದು ಸಭೆ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ.